ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಆಫ್ಘಾನಿಸ್ತಾನ್ ಸೂಪರ್ 8 ಗ್ರೂಪ್ನಲ್ಲಿ ಮೊದಲನೇ ಮ್ಯಾಚ್ ಆಡಿದಂಥ ಇಂಡಿಯಾ ವರ್ಸಸ್ ಆಫ್ಘಾನಿಸ್ತಾನ್. ನಮ್ಮ ಇಂಡಿಯಾದವರು ಬ್ಲಾಕ್ ಪಟ್ಟಿ ಹಾಕೊಂಡು ಏತಕ್ಕೆ ಆಡಿದ್ದಾರೆ ಅಂದರೆ, ನಮ್ಮ ಕರ್ನಾಟಕ ಪ್ಲೇಯರ್ ಅವರು ಡೇವಿಡ್ ಜೇನ್ಸನ್ ಅವರು ಹಳೆ ಪ್ಲೇಯರ್, ನಮ್ಮ ಟೀಮ್ ಇಂಡಿಯಾಗೆ ಎರಡು ಟೆಸ್ಟ್ ಪಂದ್ಯಗಳನ್ನು ಆಡಿದ್ದಾರೆ. ಅವರು ಸೂಪರ್ ಫಾಸ್ಟ್ ಬೌಲರ್ ಅಂತ ಹೇಳ್ತಾರೆ. ಆದರೆ ಅವರ ಹೆಸರು ಡೇವಿಡ್ ಜಾನ್ಸನ್. ಆದರೆ ಅವರು ಕೊನೆಯದಾಗಿ ಕೊನೆಯ ಉಸಿರು ಎಳೆದಿದ್ದಾರೆ. ಆದ ಕಾರಣ ನಮ್ಮ ಟೀಮ್ ಇಂಡಿಯಾದವರು ಬ್ಲಾಕ್ ಪಟ್ಟಿಯನ್ನು ಹಾಕೊಂಡು ಆಡಿದ್ದಾರೆ. ಹಾಗೆ ಇವು ನಮ್ಮ ಟೀಮ್ ಇಂಡಿಯಾ 47 ರನ್ನಲ್ಲಿಂದ ವಿಜಯವನ್ನು ಸಾಧಿಸಿದೆ. ಆದರೆ ಮುಖ್ಯ ಕಾರಣ ನಮ್ಮ ಸೂರ್ಯಕುಮಾರ್ ಅವರು ಸೂಪರ್ ಬ್ಯಾಟಿಂಗ್ ಅಂತ ಹೇಳಬಹುದು. ಹಾಗೆ ಇದಕ್ಕೆ ಹಾಗೆ ಒಡನಾಟ ಆಡಿದಂಥ ನಮ್ಮ ಹಾರ್ದಿಕ್ ಪಾಂಡ್ಯ ಅವರು 37 ರನ್ ಹೊಡೆದಿದ್ದಾರೆ. ಹಾಗೆ ಬಾಲಿಂಗ್ಲಿ ಬಂದರೆ ನಮ್ಮ ಜಸ್ಪ್ರೀತ್ ಬುಮ್ರಾ, ಅರ್ಷದೀಪ್ ಸಿಂಗ್ ಒಳ್ಳೆ ಬಾಲಿಂಗನ್ನೇ ಹಾಕಿದ್ದಾರೆ. ಫ್ರೆಂಡ್ಸ್, ನಾವು ಟೋಟಲ್ 47 ರನ್ನಿಂದ ವಿಜಯವನ್ನು ಸಾಧಿಸಿದೆ. ಮೊದಲನೇ ಜಯ ನಮಗೆ. ಹೆಂಗನ್ನ ಮಾಡಿ ನಾವು ಈ T20 world cup ನಾವು ಗೆದ್ದೇ ಗೆದ್ದಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೇವೆ. ನಾವು ಗೆದ್ದೇ ತೀರ್ತೀವಿ. ಫ್ರೆಂಡ್ಸ್, ಇದೆಲ್ಲರೂ ಶೇರ್ ಮಾಡಿ ಫ್ರೆಂಡ್ಸ್.